ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Sakshi Ravikiran. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ನಾವು ಬಂದಿರುವಂಥ ಜಾಗ ಇಟಗಿ ಮಹಾದೇವ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ನಮ್ಮ ಕೊಪ್ಪಳ ಜಿಲ್ಲೆಯ ಕುಕ್ನೂರು ತಾಲೂಕಿನಿಂದ ಐದು ಕಿಲೋಮೀಟ್ರಲ್ಲಿದೆ. ಬರ್ರಿ ಒಳಗಡೆ ಹೋಗಿ ಗುಡಿನ ತೋರಿಸ್ತೀನಿ ನಿಮ್ಗೆ. ಈಗ ನಾನು ಹಿಂದೆ ನೋಡ್ತಾ ಇದ್ದೀರಲ್ಲ, ಇದೇ ಇಟಗಿಯ ಮಹಾದೇವ ದೇವಸ್ಥಾನ. ಈ ಇಟಗಿ ಯಾವಾಗ ಸ್ಥಾಪನೆ ಆಯಿತು, ಯಾರು ಸ್ಥಾಪನೆ ಮಾಡಿದರು, ಮತ್ತು ಇದಕ್ಕೆ ಇಟಿಗೆ ಅಂತಂದೇಳಿ ಯಾಕೆ ಹೆಸರು ಅಂತಂದೇಳಿ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಮಾಹಿತಿ ಕೊಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಸ್ಕಿಪ್ ಮಾಡ್ದೇ ನೋಡಿ. ಮತ್ತೆ ನನ್ನ ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬನ್ನಿ. ಈ ದೇವಸ್ಥಾನವನ್ನು ಹನ್ನೊಂದನೇ ಶತಮಾನದ ದೇವಸ್ಥಾನ. ಇದನ್ನು ಒಂದು ಸಾವಿರದ ಒಂದುನೂರ ಹನ್ನೆರಡರಲ್ಲಿ ಸ್ಥಾಪನೆ ಮಾಡಿದರು. ಈ ದೇವಸ್ಥಾನವನ್ನು ದೇವಾಲಯಗಳ ಚಕ್ರವರ್ತಿ ಅಂತಂದೇಳಿ ಪ್ರಸಿದ್ಧಿ ಪಡೆದಿದೆ ಈ ದೇವಸ್ಥಾನ. ಈ ದೇವಸ್ಥಾನವನ್ನು ಕ ಸ್ಥಾಪನೆ ಮಾಡಿದವರು ಯಾರು ಅಂದ್ರೆ ಮಹಾದಂಡನಾಯಕ. ಮಹಾದಂಡನಾಯಕ ಯಾರು ಅಂದ್ರೆ ಕಲ್ಯಾಣಿ ಚಾಲುಕ್ಯರ ಆರನೇ ವಿಕ್ರಮಾದಿತ್ಯನ ದಂಡನಾಯಕ ಆಗಿದ್ದನು. ಆತನು ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದನು ಅಂತಂದೇಳಿ ಹೇಳ್ಬೋದು ನಾವು. ಇದಕ್ಕೆ ಮುಖ್ಯವಾಗಿ ಇಟ್ಟಿಗೆ ಅಂತಂದೇಳಿ ಹೆಸರು ಬರೋಕ್ಕೆ ಕಾರಣ ಏನಂದರೆ, ಇಲ್ಲಿ ಹಿಂದೆ ಹನ್ನೊಂದನೇ ಶತಮಾನದಲ್ಲಿ ನಾಲ್ಕುನೂರು ಜನ ಬ್ರಾಹ್ಮಣರು ಹೋಮ ಹವನ ಅಂತಂದೇಳಿ ಮಾಡ್ತಾಯಿದ್ರು. ಇಷ್ಟಿಗೆ ಇಷ್ಟಿಗೆ ಅಂದರೆ ಹೋಮಕುಂಡ, ಹೋಮಕುಂಡ ಆವಾಗಿಂದ ಇದನ್ನು ಇಷ್ಟಿಗೆ ಅಂತಂದೇಳಿ ಕರಿತಿದ್ರು. ಅದಾದ ಮೇಲೆ ಇಟ್ಟಿಗೆ ಅಂತಂದೇಳಿ ಕರಿತಿದ್ರು. ಇವಾಗ ಇಟ್ಟಿಗೆ ಅಂತಂದೇಳಿ ಕರಿತಾ ಇದ್ದಾರೆ. ಮತ್ತು ಇಲ್ಲಿ ಇರುವಂಥ ನಾಲ್ಕುನೂರು ಜನ ಬ್ರಾಹ್ಮಣರು ಅರವತ್ನಾಲ್ಕು ವಿದ್ಯೆಗಳನ್ನು ಬಲ್ಲವರಂತರಾಗಿದ್ದರು. ರಮಣಶಾಸ್ತ್ರವನ್ನು ವಿಶೇಷವಾಗಿ ಬಲ್ಲವರಂತವರಾಗಿದ್ದರು. ರಮಣಶಾಸ್ತ್ರ ಅಂದರೆ ಜ್ಯೋತಿಷ್ಯ ಶಾಸ್ತ್ರ, ಅದನ್ನು ಕೂಡ ಅವರು ಬಲ್ಲವರಂತರಾಗಿದ್ದರು. ಬ್ರಾಹ್ಮಣರಿಗೋಸ್ಕರ ಮಹಾದಂಡ ನಾಯಕನು ಇವರಿಗೆ ಸರ ಪೂಜಿಸ್ಲಿಕ್ಕೆ ಅಂತಂದೇಳಿ ಸರಸ್ವತಿ ಮಠವನ್ನು ಕೂಡ ಕಟ್ಟಿಸಿಕೊಟ್ಟಿದ್ದನು. ಅದು ಇದು ಗುಡಿ ಪಕ್ಕದಲ್ಲೇ ಇರೋದು, ಅದನ್ನು ಕೂಡ ತೋರಿಸ್ತೀನಿ ನಾನು ನಿಮ್ಗೆ. ಇದು ಬಂದು ಮುಖಮಂಟಪ. ಮುಖಮಂಟಪ ಇದು ಒಟ್ಟು ಐವತ್ತಾರು ಕಂಬಗಳಿಂದ ಕೂಡಿರುವಂಥ ಮುಖಮಂಟಪ ಆಗಿದೆ. ಇವಾಗ ಕೆಲವೊಂದಿಷ್ಟು ಬಿತ್ತು, ಇಪ್ಪತ್ತಾರು ಕಂಬಗಳು ಉಳಿದಿದೆ ಅಂತಂದೇಳಿ ಕೇಳ್ಪಟ್ಟಿದ್ದೆ. ಇಲ್ಲಿ ಏನು ಕಾಣಿಸ್ತಾ ಇದೆ ಅಲ್ಲ ನಿಮ್ಗೆ, ಇದು ನಾಟ್ಯ ನೃತ್ಯ ನೃತ್ಯ ಸೇವೆಯನ್ನ ದೇವರಿಗೆ ಆಗಿನ ಕಾಲದಲ್ಲಿ ಸಲ್ಲಿಸ್ತಾ ಇದ್ರು. ಹಾಗೇನಾದ್ರೂ ಅವರು ಹರಕೆ ಮಾಡ್ಕೊಂಡಿದ್ರಂದ್ರ ನೃತ್ಯ ಸೇವೆ ಮಾಡಿ ಇಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ರು. ಇದು ನಿಮ್ಗೇನ್ ಕಾಣಿಸ್ತಾ ಇದೆಯಲ್ಲ, ಕಕ್ಷಾಸನ. ಕಕ್ಷಾಸನ ಬಂದ ಬಂದಿರೋಂಥ ಜನರು ಇಲ್ಲಿ ಕುಂತ್ಕೊಂಡು ನೃತ್ಯ ಸೇವೆ ಮಾಡೋರು ಇಲ್ಲಿ ಕುಂತ್ಕೊಂಡು ವೀಕ್ಷಣೆಗಳನ್ನ ಮಾಡ್ತಿದ್ರು. ಆ ಇವು ಕಂಬಗಳು ಹೆಂಗಿದಾವ ಅಂತ ಅಂದ್ರ, ನೀವು ಯಾವುದೇ ಮೂಲೆಯಲ್ಲಿ ಕುಂತ್ಕೊಂಡು ಕೂಡ ನೋಡಿದ್ರು ಅಲ್ಲಿ ನೃತ್ಯ ಮಾಡುವವರು ಕಾಣ್ತಿರ್ಬೇಕು. ಆ ತರ ಈ ಕಂಬಗಳನ್ನ ಜೋಡಣೆ ಮಾಡಿದಾರ ಈ ದೇವಸ್ಥಾನದಲ್ಲಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ವೃತ್ತಾಕಾರವಾಗಿ ಏನಿದೆ ಅಲ್ಲ, ಇಲ್ಲೇನೆ ನಾಟ್ಯ ಸೇವೆಯನ್ನ ದೇವರಿಗೆ, ದೇವರ ಗರ್ಭಗುಡಿ ಮುಂದೆನೆ ಇರೋದಿದು. ಇಲ್ಲೇ ನಾಟ್ಯ ಸೇವೆ ಮಾಡಿ ದೇವರಿಗೆ ಸೇವೆಯನ್ನ ಸಲ್ಲಿಸ್ತಾ ಇದ್ರು. ಅದಾದ ಮೇಲೆ ಈ ಕಡೆ ಇರುವಂಥದ್ದು ಉತ್ತರ ಭಾಗದಲ್ಲಿರುವಂಥ ಕಕ್ಷಾಸನವು ಸ್ವಲ್ಪ ಮಟ್ಟಿಗೆ ಹಾಳಾಗಿದೆ. ದಕ್ಷಿಣ ಭಾಗದಲ್ಲಿ ಇರುವಂಥದ್ದು ಪೂರ್ತಿ ಹಾಳಾಗಿದೆ ಇವಾಗ ನೋಡ್. ಇವಾಗ ಇದು ನೀವು ಮಧ್ಯದಲ್ಲಿ ನೋಡ್ತಾ ಇರ್ಬೋದು, ಗೋಪುರದಲ್ಲಿ ಮಧ್ಯೆ ಇರುವಂಥದ್ದು ನಟರಾಜ. ನೋಡಿ, ನಟರಾಜನ ಮೂರ್ತಿ ಕೂಡ ಸ್ವಲ್ಪ ಇದಾಗಿದೆ. ಬಲಗಡೆ ವಿಷ್ಣು, ಎಡಗಡೆ ಬ್ರಹ್ಮ ಇದ್ದಾನೆ. ಇದು ಅಷ್ಟಕೋನಾಕೃತಿಯ ಭುವನೇಶ್ವರಿ ಅಂತಂದೇಳಿ ಇದನ್ನ ಅದ್ಭುತವಾಗಿ ಕೆತ್ತನೆ ಮಾಡಲಾಗಿದೆ. ಇಲ್ಲೇನಿದು ನೋಡ್ತಾ ಇದ್ದೀರಲ್ಲ ನೀವು ದ್ವಾರ ಬಾಗಿಲು, ಇದು ಒಂದೇ ಕಲ್ಲಿನಲ್ಲಿ ಏಕಶಿಲೆಯಲ್ಲಿ ಮಾಡಿರುವಂಥ ನವ ಪಟ್ಟಿಕೆಗಳಿಂದ ಹೊಂದಿರುವಂಥ ದ್ವಾರ ಪಟ್ಟಿಕೆಯಾಗಿದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಒಂಬತ್ತು ಪಟ್ಟಿಕೆಗಳು ಎಲ್ಲಿದಾವ ಅಂತಂದೇಳಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ನವ ಪಟ್ಟಿಕೆಗಳು ಇವೆ. ಇವು ನೋಡ್ರಿ, ಒಂದೊಂದು ಪಟ್ಟಿಕೆಗಳು ಕೂಡ ಯಾವ ತೀರ ವಿಭಿನ್ನವಾಗಿ ಕೆತ್ತನೆ ಮಾಡಿದಾರೆ ಅಂತಂದೇಳಿ ನೀವು ನೋಡ್ತಾ ಇರ್ಬೋದು. ಈಗ ನಾವು ಮುಖಮಂಟಪದಿಂದ ಸುಖನಾಸಿಗೆ ಎಂಟ್ರ್ ಆಗ್ತಾ ಇದ್ದೀವಿ. ಇಲ್ಲಿರುವಂಥದ್ದು ಏನಿದೆಯಲ್ಲ ಈ ಭಾಗ ಸುಖನಾಸಿ ಅಂತಂದೇಳಿ ಕರೀತಾರೆ ಈ ಭಾಗಕ್ಕೆ. ಇಲ್ಲಿ ಸುಖನಾಸಿ ಒಳಗೆ ನೋಡ್ರಿ, ಮೇಲೆ ಮಂಟಪದ ಡಿಸೈನ್ ಹೆಂಗೈತೆ ಅಂತಂದೇಳಿ. ಹೊರಗಡೆಗೂ ಈ ಒಳಗಡೆ ಇರುವಂಥ ಡಿಸೈನ್ಗೆ ಎಷ್ಟು ಡಿಫ್ರೆನ್ಸ್ ಇದೆ ನೋಡ್ರಿ.
ಇಲ್ಲಿ ಒಳಗಡೆ ನೀವು ನೋಡ್ತಾ ಇರ್ಬೋದು ಗರ್ಭಗುಡಿ. ಅಲ್ಲಿ ಒಳಗಡೆ ಯಾವ ಯಾವುದೇ ರೀತಿ ಕೆತ್ತನೆಯನ್ನು ಮಾಡಿದ. ಇದನ್ನ ಮಕರ ತೋರಣ ಅಂತಂದೇಳಿ ಯಾಕೆ ಕರೀತಾರೆ ಅಂತಂದ್ರೆ ಅದರ ಮುಖ ಮಕರ ಮುಖ ಅಂದರೆ ಮೊಸಳೆಯ ಥರ ಇದೆ, ಮತ್ತು ಆನೆಯ ಥರ ಸೊಂಡಿಲನ್ನು ಹೊಂದಿದೆ, ಮತ್ತು ಇದರ ದೇಹವು ನಂದಿ ಆಕಾರದಲ್ಲಿ ಇದೆ, ಮತ್ತು ಕಾಲುಗಳು ವ್ಯಾಘ್ರನ ಕಾಲುಗಳು, ಬಾಲ ನವಿಲಿನ ಗರಿಯ ಥರ ಇದೆ. ಇದು ಐದು ಪ್ರಾಣಿ ಒಂದು ಪಕ್ಷಿಗಳನ್ನು ಒಳಗೊಂಡಿರುವಂಥ ತೋರಣ ಆಗಿದೆ ಇದು. ಆ ದಂಡನಾಯಕನು ಬ್ರಾಹ್ಮಣರಿಗೋಸ್ಕರ ಅಂತಂದು ಹೇಳಿ ಸರಸ್ವತಿ ಮಠನ ಕಟ್ಟಿಸ್ಕೊಟ್ಟಿದ್ನಲ್ಲ, ಆ ಸರಸ್ವತಿ ಮಠ ಇದೆ. ಇದು ಇವಾಗ ಲಾಕ್ ಆಗಿದೆ. ಬೆಳಗ್ಗೆ ಏನಾದರೂ ಮೋಸ್ಟ್ಲಿ ಅವರು ಪೂಜಾರಿಗಳಿದ್ದಾಗ ಏನಾದರೂ ಓಪನ್ ಮಾಡಿರ್ತಾರೇನೋ ಗೊತ್ತಿಲ್ಲ. ನೀವು ನೋಡ್ತಾ ಇರ್ಬೋದು, ನಾವು ದೇವಸ್ಥಾನದ ಹಿಂಭಾಗದಲ್ಲಿದ್ವಿ. ಹಿಂಭಾಗದಲ್ಲಿ ಒಂದು ಕಲ್ಯಾಣಿ ಕೂಡ ಇದೆ, ಅದನ್ನು ನೋಡೋಣ ಬರ್ರಿ. ಇದೇ ನೋಡ್ರಿ ಕಲ್ಯಾಣಿಗೆ. ಇದಕ್ಕೆ ಕೀಲಕೊಂಡ ಅಂತ ಹೇಳಿ ಕೂಡ ಕರೀತಾರೆ. ಇದಕ್ಕೆ ಕೀಲಕೊಂಡ ಅಂತಂದೇಳಿ ಯಾಕೆ ಕರೀತಾರೆ ಅಂತಂದರೆ, ಕೀಲ ಇದು ಕಲ್ಯಾಣಿದು ಮತ್ತು ದೇವಸ್ಥಾನದ್ದು ಬೇಸಿಕ್ ಸ್ಟ್ರಕ್ಚರ್ ಏನಿದೆಯಲ್ಲ ಎರಡು ಕೂಡ ಸೇಮ್ ಆಗಿದೆ. ಇವಾಗ ದೇವಸ್ಥಾನ ಎಷ್ಟು ಎತ್ತರ ಇದೆಯಲ್ಲ, ಇದು ಕೂಡ ಅಷ್ಟೇ ಆಳವಾಗಿ ಇದೆ. ಈಗ ನನ್ನ ಮುಂದ್ಗಡೆ ಏನು ದೇವಸ್ಥಾನ ಕಾಣಿಸ್ತಿದೆಯಲ್ಲ, ಆ ದೇವಸ್ಥಾನವನ್ನು ಈ ಕಲ್ಯಾಣಿ ಒಳಗಡೆ ಉಲ್ಟಾ ಮಾಡಿ ಇಟ್ರಂದ್ರೆ ಅದು ಕರೆಕ್ಟಾಗಿ ಲಾಕ್ ಆಗುತ್ತೆ. ಹಾಗಾಗಿ ಇದು ಕೀಲಿ ಹೆಂಗೆ ಲಾಕ್ ಆಗುತ್ತಲ್ಲ ಆ ಥರ ಲಾಕ್ ಆಗುತ್ತೆ. ಹಾಗಾಗಿ ಇದೇ ಕಲ್ಯಾಣಿಯನ್ನು ಕೀಲಿಕೊಂಡಾಗ ಅಂತ ಕೂಡ ಕರೀತಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ದೇವಸ್ಥಾನದ ಸುತ್ತಲೂ ಸಣ್ಣ ಸಣ್ಣ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದಾರ. ಪ್ರತಿಯೊಂದು ಗರ್ಭಗುಡಿಯಲ್ಲೂ ಕೂಡ ಆಗಿನ ಕಾಲದಲ್ಲಿ ಪೂಜೆನ ಸಲ್ಲಿಸ್ತಾ ಇದ್ರಂತೆ ಬ್ರಾಹ್ಮಣರು ಇದ್ದಾಗ. ಈಗ ನೀವು ನೋಡ್ತಿರ್ಬೋದು, ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಆಗುತ್ತೋ ನಾನು ಅಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಟ್ರೈ ಮಾಡಿದ್ದೀನಿ. ನೀವು ಈ ಕಡೆ ಯಾವಾಗಾದರೂ ಕೊಪ್ಪಳ ಅಥವಾ ಕುಕ್ನೂರು ಭಾಗ ಕಡೆ ಬಂದರೆ ನಮ್ಮ ಇಟ್ಟಿಗೆಯನ್ನು ನೋಡೋದನ್ನು ಮಿಸ್ ಮಾಡಬೇಡ್ರಿ. ಇದು ಕೂಡ ಒಂದು ಐತಿಹಾಸಿಕ ಸ್ಥಳವಾಗಿದೆ. ನೋಡ್ಬೋದು ನೀವು ಕಲಾಕೃತಿ ಹೆಂಗಿದೆ ಅಂತಂದು ಹೇಳಿ. ಒಂದ್ಸಲ ಬಂದು ಖಂಡಿತವಾಗಿ ವಿಸಿಟ್ ಮಾಡಿ ಹೋಗ್ತೀರಾ ಅಂತಂದೇಳಿ ಭಾವಿಸ್ತಿದ್ದೀನಿ. ನಿಮ್ಗೆ ನಾನು ಇಲ್ಲಿವರೆಗೂ ಇಟ್ಟಿಗೆಯ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರೋದು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತಂದೇಳಿ ಭಾವಿಸ್ತೇನೆ. ಹಾಗೆ ನನಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಯಾವಾಗಲೂ. ನನ್ನ ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಾ ಇದ್ದಾರೋ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಧನ್ಯವಾದಗಳು.